ಇತ್ತೀಚೆಗೆ ಅಂದರೆ ಜುಲೈ ಹನ್ನೆರಡನೇ ತಾರೀಕಿನಂದು ತೀವ್ರ ಮಳೆ ಇರುವುದರಿಂದ ಹೊಸನಗರ ತಾಲೂಕಿನ ಎಲ್ಲ ಶಾಲಾ ಕಾಲೇಜು ಹಾಗೂ ಅಂಗನವಾಡಿಗಳಿಗೆ ರಜೆ ಘೋಷಿಸಲಾಗಿದೆ. ಹೀಗೊಂದು ನಕಲಿ ಆದೇಶ ಪತ್ರ ಹೊಸನಗರ ತಹಸೀಲ್ದಾರ್ ಕಚೇರಿಯ ಲೆಟರ್ ಹೆಡ್ಡಿನಲ್ಲಿ ಈಗ ಇರುವ ತಹಸೀಲ್ದಾರ್ ರಶ್ಮಿ ಎಚ್ ಜೆ ಅವರ ಸಹಿಯೊಂದಿಗೆ ಜುಲೈ ಹನ್ನೊಂದರಂದು ಎಲ್ಲೆಡೆ ಹರಿದಾಡಿತು. ಈ ಲೆಟರ್ ಹೆಡ್ಡಿನಲ್ಲಿ ತಹಸೀಲ್ದಾರ್ ರಶ್ಮಿ ಅವರ ಒರಿಜಿನಲ್ ಸಹಿಯಂತೆ ಕಾಣುವ ಸಹಿಯನ್ನು ಸೇಮ್ ಟು ಸೇಮ್ ಬಳಸಲಾಗಿತ್ತು. ಕೊನೆಗೆ ಈ ಆದೇಶ ನಕಲಿ, ತಹಸೀಲ್ದಾರ್ ಕಚೇರಿಯಿಂದ ಇಂತಹ ಯಾವುದೇ ಆದೇಶ ಹೊರಡಿಸಿಲ್ಲ ಮತ್ತು ಸುಳ್ಳು ವದಂತಿಗಳನ್ನು ಹರಡಬೇಡಿ, ಈ ಕುರಿತು ಪೊಲೀಸ್ ದೂರು ನೀಡಲಾಗಿದೆ ಎನ್ನುವ ಸ್ಪಷ್ಟನೆಯನ್ನು ತಹಸೀಲ್ದಾರ್ ಕೊಡಬೇಕಾಗಿ ಬಂತು. ಪೊಲೀಸ್ ದೂರು ಕೊಟ್ಟಿದ್ದೇನೋ ಸರಿ, ಆದರೆ ಹೀಗೆ ತಹಸೀಲ್ದಾರ್ ಸಹಿಯನ್ನೇ ಫೋರ್ಜರಿ ಮಾಡಿ ನಕಲಿ ಆದೇಶವನ್ನು ಎಲ್ಲೆಡೆ ಹಂಚಿದ ವ್ಯಕ್ತಿ ಯಾರು? ಇನ್ನು ಹೊಸನಗರ ಪೊಲೀಸರಿಗೆ ಈ ಬಗ್ಗೆ ಸುಳಿವು ಸಿಕ್ಕಂತಿಲ್ಲ. ಒಂದೊಮ್ಮೆ ತಹಸೀಲ್ದಾರ್ ರಶ್ಮಿ ಈ ಹಿಂದೆಯೇ ಹೊಸನಗರ ತಹಸೀಲ್ದಾರ್ ಕಚೇರಿ ಹೆಸರಿನಲ್ಲಿ ನಡೆಯುತ್ತಿರುವ ಫೋರ್ಜರಿಗಳನ್ನು, ಆ ಫೋರ್ಜರಿಗಳ ಹಿಂದಿರುವ ಪಂಟರ್ಗಳನ್ನು ಹಿಡಿದು ಪೊಲೀಸರಿಗೊಪ್ಪಿಸಿದ್ದರೆ ಬಹುಶಃ ಈಗ ಮಳೆ ಹೆಸರಿನಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಇದೆ ಎಂದು ಅವರದ್ದೇ ಹೆಸರಿನಲ್ಲಿ ನಕಲಿ ಆದೇಶ ಪತ್ರವನ್ನು ಹೊರಡಿಸಲು ಹೊಸನಗರ ತಾಲೂಕಿನ ಫೋರ್ಜರಿ ವೀರರು ಧೈರ್ಯ ಮಾಡುತ್ತಿರಲಿಲ್ಲವೇನೋ. ನಿಜ, ಹೊಸನಗರ ತಹಸೀಲ್ದಾರ್ ಕಚೇರಿಯ ಹೆಸರಿನಲ್ಲಿ ನಕಲಿ ಅಥವಾ ಫೋರ್ಜರಿ ನಡೆಯುತ್ತಿರುವುದು ಇದು ಮೊದಲೇನೂ ಅಲ್ಲ. ಈ ಹಿಂದೆ ತಹಸೀಲ್ದಾರ್ ಆಗಿ ಕುಲಕರ್ಣಿ ಎನ್ನುವವರಿದ್ದಾಗ ಅವರಿಗೇ ಗೊತ್ತಿಲ್ಲದೆ ಹಕ್ಕುಪತ್ರಗಳು ಜನರನ್ನು ತಲುಪಿದ್ದು ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ಅವತ್ತು ತಹಸೀಲ್ದಾರರಿಗೆ ಗೊತ್ತಿಲ್ಲದೆ ಕಚೇರಿಯಿಂದ ಜನರಿಗೆ ಹಕ್ಕುಪತ್ರಗಳನ್ನು ಕೊಟ್ಟಿದ್ದು ಯಾರು ಎನ್ನುವುದು ಇವತ್ತಿನವರೆಗೂ ಗೊತ್ತಾಗಿಲ್ಲ. ಹೀಗಿರುವಾಗಲೇ ರಶ್ಮಿ ಅವರು ತಹಸೀಲ್ದಾರರಾಗಿ ಬಂದ ನಂತರ ನಕಲಿ ಹಕ್ಕುಪತ್ರ ರೆಡಿ ಮಾಡಿ ಮಾರಿ ಕಾಸು ಮಾಡಿಕೊಳ್ಳುತ್ತಿದ್ದ ಜಯನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜೇಂದ್ರ ಎಂಬಾತನ ಮನೆ ಮೇಲೆ ರೇಡ್ ಮಾಡಿದರು. ಅಲ್ಲಿ ರಾಶಿಗಟ್ಟಲೆ ಹಕ್ಕುಪತ್ರ, ವಿವಿಧ ಇಲಾಖೆ, ಬ್ಯಾಂಕುಗಳ ನಕಲಿ ಸೀಲ್ಗಳು ಕೂಡ ಸಿಕ್ಕವು. ಇದನ್ನು ನೋಡಿದ ನಂತರವಾದರೂ ರಶ್ಮಿ ಅವರಿಗೆ ಹೊಸನಗರ ತಾಲೂಕಿನಲ್ಲಿ ತಮ್ಮ ಕಚೇರಿ ಹೆಸರಿನಲ್ಲಿ ಏನೆಲ್ಲ ಫೋರ್ಜರಿ ಆಗುತ್ತಿದೆ, ಗೋಲ್ಮಾಲ್ ನಡೆಯುತ್ತಿದೆ ಎನ್ನುವುದು ತಿಳಿಯಬೇಕಿತ್ತು. ಆದ್ರೆ ಯಾಕೋ ಮೇಡಂ ಅವರು ಸೀರಿಯಸ್ ಆದಂತಿಲ್ಲ. ಹೌದು, ರಿಪ್ಪನ್ಪೇಟೆಯ ಫೋರ್ಜರಿ ಪಂಟರ್ಗಳಾದ ಗ್ರಾಮ ಪಂಚಾಯತಿ ಸದಸ್ಯ ನಿರೂಪ್ ಕುಮಾರ್ ಮತ್ತು ಪವನ್ ಶೆಟ್ಟಿಯನ್ನೊಳಗೊಂಡ ಪೇಟೆಯ ಫೋರ್ಜರಿ ಗ್ಯಾಂಗು ಇದೇ ತಹಸೀಲ್ದಾರ್ ಕಚೇರಿ ಹೆಸರಿನಲ್ಲಿ ನಕಲಿ ಪತ್ರವನ್ನು ರೆಡಿ ಮಾಡಿದ್ದು ಮಾತ್ರವಲ್ಲ, ಈ ನಕಲಿ ಪತ್ರವನ್ನು ಶಿವಮೊಗ್ಗದ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಗೂ ತಾವೇ ಕೈಯಾರೆ ತಲುಪಿಸಿದ್ದಾರೆ. ಈ ಫೋರ್ಜರಿ ಪತ್ರದ ಆಧಾರದಲ್ಲೇ ತಮ್ಮ ಗೌಟೂರು ಲೇಔಟಿನ ನಕ್ಷೆಯನ್ನು ಅಪ್ರೂವ್ ಮಾಡಿಸಿಕೊಂಡ ದೊಡ್ಡ ಮಟ್ಟದ ಹೇರಾಫೇರಿಯು ಇದೇ ಹೊಸನಗರ ತಹಸೀಲ್ದಾರ್ ಕಚೇರಿಯ ಮೂಲಕವೇ ಆಗಿದೆ. ಅಂದ ಹಾಗೆ ಈ ಬಗ್ಗೆ Newspostmortem ದಾಖಲೆ ಸಹಿತ ಈ ಫೋರ್ಜರಿ ಹೇಗೆ ನಡೆದಿದೆ ಎನ್ನುವ ಬಗ್ಗೆ Bengaluru ಇನ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಗೆ ನೀಡಿದ ದೂರು ಶಿವಮೊಗ್ಗ ಕಚೇರಿ ಮುಖಾಂತರ ಇದೇ ತಹಸೀಲ್ದಾರ್ ರಶ್ಮಿ ಮೇಡಂ ಅವರ ಟೇಬಲ್ಗೆ ತಲುಪಿ ಕೆಲವು ತಿಂಗಳುಗಳೇ ಆಗಿದೆ. ಆದರೂ ಯಾಕೋ ಮೇಡಂ ಅವರು ಈ ಬಗ್ಗೆ ಸೀರಿಯಸ್ ಆಗಲೇ ಇಲ್ಲ. ನಗರ ಮತ್ತು ಯೋಜನಾ ಇಲಾಖೆಯಿಂದ ಈ ಪತ್ರದ ಅಸಲಿಯತ್ತು ಪರೀಕ್ಷಿಸಿ ಎಂದು ತಹಸೀಲ್ದಾರ್ ಕಚೇರಿಗೆ ಕೇಳಿಕೊಂಡಿದ್ದರೂ ಕೂಡ ಈವರೆಗೆ ಕ್ರಮ ಕೈಗೊಂಡ ಬಗ್ಗೆ ನ್ಯೂಸ್ ಪೋಸ್ಟ್ ಮಾರ್ಟಂಗೆ ಯಾವುದೇ ಮಾಹಿತಿ ಲಭಿಸಿಲ್ಲ. ಸಾಲದ್ದಕ್ಕೆ ಈ ಬೋಗಸ್ ಲೇಔಟ್ಗೆ ಸಂಬಂಧಿಸಿದಂತೆ ಶಿವಮೊಗ್ಗ ಡಿಸಿ ಕೋರ್ಟಿನಲ್ಲಾದ ಜಡ್ಜ್ಮೆಂಟ್ ಕಾಪಿಯನ್ನೇ ಇಟ್ಟು ರಿಪ್ಲೈ ಮಾಡಿ ಸಾಕು ಎನ್ನುವ ಉಡಾಫೆಯ ಉತ್ತರವು ತಹಸೀಲ್ದಾರ್ ಕಚೇರಿಯಿಂದ ಹೊರಬಿದ್ದ ಬಗ್ಗೆ ಕಚೇರಿಯ ಕೆಲವು ಸಿಬ್ಬಂದಿಗಳೇ ಗುಸುಗುಸು ಮಾಡಿಕೊಳ್ಳುತ್ತಿರುವುದು ಈಗಲೂ ಕೇಳಿಸುತ್ತಿದೆ.
ಅಂದ ಹಾಗೆ ರಿಪ್ಪನ್ಪೇಟೆಯ ಪಿಎನ್ಆರ್ ಗ್ಲೋಬಲ್ ಡೆವಲಪರ್ಸ್ನ ಗೌಟೂರ್ ಲೇಔಟ್ಗೆ ಸಂಬಂಧಿಸಿದ ತಹಸೀಲ್ದಾರ್ ಕಚೇರಿ ಈ ಪತ್ರ ಕಚೇರಿಯಿಂದ ಹೊರ ಹೋಗಿರುವುದಕ್ಕೆ, ಅಂದರೆ ಶಿವಮೊಗ್ಗದ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯ ಕಚೇರಿಗೆ ಹೋಗಿ ತಲುಪಿರುವುದಕ್ಕೆ ಹೊಸನಗರ ತಹಸೀಲ್ದಾರ್ ಕಚೇರಿಯ ಇನ್ಪುಟ್ ಔಟ್ಪುಟ್ ರೆಕಾರ್ಡಿನಲ್ಲಿ ಯಾವುದೇ ರೀತಿ ದಾಖಲಾಗಿಲ್ಲ. ಅಂದ ಮೇಲೆ ಈ ಪತ್ರ ತಹಸೀಲ್ದಾರ್ ಕಚೇರಿಯ ಲೆಟರ್ ಹೆಡ್ ಮತ್ತು ತಹಸೀಲ್ದಾರ್ ಸೈನಿನೊಂದಿಗೆ ರೆಡಿಯಾಗಿದ್ದು ಹೇಗೆ? ಇಷ್ಟು ಸೂಕ್ಷ್ಮ ತಹಸೀಲ್ದಾರ್ ರಶ್ಮಿ ಅವರ ತನಿಖೆ ಮತ್ತು ವಿಚಾರಣೆಗೆ ಸಿಕ್ಕದೆ ಇರುವುದೇನೂ ಅಲ್ಲ. ಆದರೂ ರಶ್ಮಿ ಮೇಡಂ ತಮ್ಮ ಕಚೇರಿಯ ಪತ್ರವೊಂದು ಫೋರ್ಜರಿಯಾಗಿ ಬೇರೊಂದು ಇಲಾಖೆಗೆ ಹೋಗಿರುವ ಬಗ್ಗೆ ತನಿಖೆ ನಡೆಸಲು ಮನಸ್ಸು ಮಾಡದೆ ಸಮಯ ತಳ್ಳುತ್ತಲೇ ಇದ್ದಾರೆ. ತಮ್ಮ ಕಚೇರಿಯ ಪತ್ರವೊಂದು ಫೋರ್ಜರಿಯಾಗಿದೆ ಎನ್ನುವ ಬಗ್ಗೆ ದಾಖಲೆ ಸಹಿತ ದೂರು ಬಂದಾಗಲೂ ರಶ್ಮಿ ಮೇಡಂ ತಕ್ಷಣವೇ ಖಡಕ್ ಕ್ರಮ ಕೈಗೊಂಡು ಫೋರ್ಜರಿ ಫಂಟರ್ಗಳಿಗೆ ಬಿಸಿ ತಾಗಿಸಿದ್ದರೆ ಬಹುಶಃ ಈಗ ಹೋಗಿ ಹೋಗಿ ಇದೇ ತಹಸೀಲ್ದಾರ್ ರಶ್ಮಿ ಹೆಸರಿನಲ್ಲಿ ನಕಲಿ ಆದೇಶವೊಂದು ಹೊರಬೀಳುತ್ತಿರಲಿಲ್ಲವೇನೋ. ತಹಸೀಲ್ದಾರ್ ಕಚೇರಿ ಹೆಸರಿನಲ್ಲಿ ಯಾವ ದಾಖಲೆ ನಕಲಿ, ಫೋರ್ಜರಿ ಇತ್ಯಾದಿ ಆದರೂ ಯಾರೂ ನಮ್ಮನ್ನೇನು ಮಾಡಿಕೊಳ್ಳಲಿಕ್ಕಾಗುವುದಿಲ್ಲ ಎನ್ನುವ ಮಟ್ಟಕ್ಕೆ ಹೊಸನಗರ ತಾಲೂಕಿನ ಫೋರ್ಜರಿ ಮಾಫಿಯಾ ಬೆಳೆದುಕೊಂಡಿರುವುದಕ್ಕೆ ಈ ರಜೆಯ ನಕಲಿ ಆದೇಶವೇ ಸಾಕ್ಷಿ. ಇಂತಹದ್ದನ್ನು ಬುಡ ಸಹಿತ ಕಿತ್ತು ಹಾಕಿ ತಾನು ಎಲ್ಲರಂತಲ್ಲ ಎಂದು ಹೇಳಿಕೊಳ್ಳಬೇಕಾದ ಶಾಸಕ ಬೇಳೂರು ಗೋಪಾಲಕೃಷ್ಣ ನೋಡಿದರೆ ಇದೇ ಫೋರ್ಜರಿ ಪಂಟರನ್ನೇ ತಮ್ಮ ಪಕ್ಕಕ್ಕಿಟ್ಟುಕೊಂಡು ಓಡಾಡುತ್ತಿದ್ದಾರೆ. ಇವನು ತಮ್ಮದೇ ಪಕ್ಷದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಮತ್ತು ಬರುವುದನ್ನೇನೋ ಕುಡಿಸಿ ವಿಡಿಯೋ ಫೋಟೋ ಮಾಡಿಕೊಂಡು ಆಕೆ ಪಿಡಿಒ ಕಡೆಯಿಂದ ಲಂಚ ತೆಗೆದುಕೊಂಡಳು ಎಂದು ಹುಯಿಲೆಬ್ಬಿಸಿ ಕೊನೆಗೆ ಬಿಜೆಪಿಯವರನ್ನು ಕರೆಸಿ ಈ ಬಗ್ಗೆ ಪ್ರತಿಭಟನೆ ಮಾಡಿಸಿ ಕಾಂಗ್ರೆಸ್ ಮಾನವನ್ನು ಬೀದಿ ಬೀದಿಯಲ್ಲಿ ಎಳೆದಾಡಿ ಹೊಲಸೆಬ್ಬಿಸಿದರೂ ಬೇಳೂರಿಗೆ ಈ ಫೋರ್ಜರಿ ಪಂಟರ್ಗಳು ತಂದೊಪ್ಪಿಸುವ ಪಂಪುಗಳೇ ಮುಖ್ಯವಾದರೆ ಪಾಪ ತಹಸೀಲ್ದಾರ್ ರಶ್ಮಿ ಆದ್ರೂ ಏನು ಮಾಡ್ಯಾರು ಅಲ್ವಾ?
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.